Davanagere ನಗರದ SS layout B ಬ್ಲಾಕ್ನಲ್ಲಿ ಇಂದಿನಿಂದ ಸ್ಟ್ರೆಂತ್ ಅರೇನಾ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಶುಭಾರಂಭಗೊಂಡಿದ್ದು, ನಟ ನಾಗಭೂಷಣ್, ನಟಿ ಸಂಜನಾ ಆನಂದ್ ಸ್ಟ್ರೆಂತ್ ಅರೇನಾ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಉದ್ಘಾಟಿಸಿದರು. ರಾಜ್ಯದಲ್ಲಿರುವ ಅತಿ ದೊಡ್ಡ ಪ್ರೀಮಿಯಂ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಅರೇನಾಗಳಲ್ಲಿ ಇದು ದೊಡ್ಡ ಅರೇನಾ ಆಗಿದ್ದು, ಸುಮಾರು 25,000 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. Gymnastic, martial art, gym, yoga, cardio, sauna bath, jacuzzi, steam, nutrio cafe, Zumba, aerobic ಸೇರಿದಂತೆ ಹಲವಾರು ಫೆಸಿಲಿಟೀಸ್ಗಳು ಒಂದೇ ಸೂರಿನಡಿ ದೊರೆಯಲಿವೆ. ಸ್ಟ್ರೆಂತ್ ಅರೇನಾ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಇದು ಫಿಟ್ನೆಸ್ಗಳ ಜೊತೆಗೆ ಆರೋಗ್ಯ ಸಮಸ್ಯೆ ಸುಧಾರಣೆಗೂ ಅನುಕೂಲವಾಗಲಿದ್ದು, ನಟ ನಟಿಯರು, ಗಣ್ಯರು ಸೇರಿದಂತೆ ಅರೇನಾ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ಗೆ ಭೇಟಿ ನೀಡಿ ಶುಭ ಕೋರಿದರು.
ಸ್ಟ್ರೆಂತ್ ಅರೇನಾ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಅಂತೇಳಿ ಕರ್ನಾಟಕದಲ್ಲಿ one of the biggest sports and like premium sports and fitness sports and premium center ಆಗ್ತಿದೆ. ಇದು SS layout B ಬ್ಲಾಕಲ್ಲಿ ಲೈಕ್ ತುಂಬ ಕರ್ನಾಟಕದಲ್ಲಿ ತುಂಬ like one of the biggest and premium sports and fitness center ಇದು. ಲೈಕ್ 25+ ಅಮ್ಯುನಿಟೀಸ್ ಇದೆ ಇದರಲ್ಲಿ. ನಿಮಗೆ gymnastics, martial arts, gym, cardio, ಯೋಗ ಮತ್ತು ಪಿಲಾಟಿಸು, ಸೌನಾ ಬಾತು, ಜಕೂಸಿ, ಸ್ಟೀಮು, ಕೆಫೆ, ನ್ಯೂಟ್ರಿಷನಲ್ ಕೆಫೆ, ಈ ಥರ ಲೈಕ್ ಹಲವಾದ ಆ್ಯಕ್ಟಿವಿಟೀಸ್ ಇದೆ. ನಮ್ಮ ಸರ್ ಪಾರ್ಟ್ನರು ಮಾರುತಿರಾವ್ ಸರ್ ಅಂತೇಳಿ, ಮಾರುತಿರಾವ್ ಘಾಟ್ಗೆ ಅಂತ. ಮತ್ತು ಲೈಕ್ ಎಲ್ಲ ಇನಾಗ್ರೇಷನ್ ಓಪನಿಂಗಿಗೆ ಸಂಜನಾ ಆ್ಯಕ್ಟರ್ಸು ಸಂಜನಾ ಆನಂದು, ನಾಗಭೂಷಣ್ ಸರು ಮತ್ತು ತುಂಬ ಗಣ್ಯಾದಿ ಗಣ್ಯಾದಿ ವ್ಯಕ್ತಿಗಳೆಲ್ಲ ತುಂಬ ಲೈಕ್ ಆಗಮಿಸಿದರು.
ಸೆಲೆಬ್ರಿಟಿ ಸಂಜನಾ ಆನಂದ್ ಮತ್ತು ನಾಗಭೂಷಣ್ ಅವ್ರು ಬಂದಿದ್ದರು. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಆಗಿದೆ ಸ್ಟ್ರೆಂತ್ ಅರೇನಾ ಅಂತ ಅಂದ್ಬಿಟ್ಟು. ಇದು ಕರ್ನಾಟಕದ ಒನ್ ಆಫ್ the biggest ಆಗ್ತಿರೋದು. ಇದು 25,000 ಸ್ಕ್ವೇರ್ ಫೀಟಲ್ಲಿದೆ. ಎಕ್ವಿಪ್ಮೆಂಟ್ಸ್ ಎಲ್ಲ ಯೂನಿಕ್ ಆಗಿದೆ. ಬನ್ನಿ, ಫಿಟ್ನೆಸ್ ಎಲ್ಲರೂ ಫಿಟ್ನೆಸ್ ಫಿಟ್ ಆಗಿರಬೇಕು. ಸೊ ಎಲ್ಲರೂ ಈ ಜಿಮ್ಮಿಗೆ ಸೇರಿ.
ಎಲ್ಲಿದೆ ಸರ್?
ಇದು SS layout B block, ದಾವಣಗೆರೆಯಲ್ಲಿರೋದು, ಕುಂದವಾಡ ಕೆರೆ ಹತ್ರ. ಇಲ್ಲಿ ಯೋಗ, ಡ್ಯಾನ್ಸ್ ಫ್ಲೋರ್ ಇದೆ, ಝೂಂಬಾ ಇದೆ, MMA cage ಬರುತ್ತೆ. ಆಮೇಲೆ ಮಾರ್ಷಲ್ ಆರ್ಟ್ಸ್ ಕರಾಟೆದು ಫ್ಲೋರ್ ಇದೆ. ಹಾಗೆ ವಾಲ್ ಕ್ಲೈಂಬಿಂಗ್ ಇದೆ, sauna bath, steam bath, ice bath ಇದೆ. ನೀವೆಲ್ಲದೂ ನೀವು ಬನ್ನಿ.
ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ಇದೊಂದು ಬ್ಯೂಟಿಫುಲ್ ವಂಡರ್ಫುಲ್. ನಾನು ಈ ಥರ ಸ್ಪೇಸ್ ಆ್ಯಕ್ಚುಲಿ ನಾನು ನೋಡಿದ್ದಿಲ್ಲ. ಇವ್ರು ಹೇಳ್ತಿದ್ದು ಕರ್ನಾಟಕದಲ್ಲೇ ಇದೇ ದೊಡ್ಡ ಸ್ಪೇಸ್ ಅಂತ ಇವರೇ ಹೇಳ್ತಾ ಇದ್ರು. ಸೊ Davanagere ಜನರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಇಷ್ಟೊಂದು ಇಂದ ಒಳ್ಳೆ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳಿ, ಸ್ಟ್ರೆಂತ್ ಅರೇನಾ. ಸೊ ಈ ಥರ ಎಲ್ಲ ಊರುಗಳಲ್ಲೂ ಈ ಥರ ಒಂದು ಸ್ಪೇಸ್ ಮಾಡೋ ಅಷ್ಟು ಶಕ್ತಿ ನಿಮ್ಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ತುಂಬ ತುಂಬ ದೊಡ್ಡದಾಗಿದೆ ಆ್ಯಂಡ್ ತುಂಬ ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ. Very good high quality equipments ಇದೆ ಆ್ಯಂಡ್ ಹಲವಾರು ಫೆಸಿಲಿಟೀಸ್ ಇದೆ. ತುಂಬ ಚೆನ್ನಾಗಿದೆ. Sauna bath and jacuzzi, steam bath ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬನ್ನಿ. I think fitness is very important, you all know it, and I think this the best place. So join ಆಗಿ ಅಂತ Davanagere ಜನತೆ ಕೇಳ್ಕೊತೀನಿ ಆ್ಯಂಡ್ ನಿಮಗೂ ಬೆಸ್ಟ್ ವಿಶಸ್.
ನಮಗಿದು ತುಂಬ ಖುಷಿ ಆಗಿದಂಥ ದಿನ, because ಇದು ಸುಮಾರು 24,000 ಸ್ಕ್ವೇರ್ ಫೀಟ್ ಅಡಿಯಲ್ಲಿರೋದು. ಆಮೇಲೆ ಇದನ್ನು ಕಟ್ಸೋಕ್ಕೂ ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ನಮ್ಮ ಜಿಮ್ಗೆ ನಾನು ಏನಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಸುಮಾರು 24ರಿಂದ 25 ಅಮ್ಯುನಿಟೀಸ್ಗಿಂತ ಜಾಸ್ತಿನೇ ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಒಂದೇ ಕಡೆನೇ ನೀವು ಎಲ್ಲ ಥರ ಫಿಟ್ನೆಸ್ನೂ ನೀವು ನೋಡ್ಕೊಬೋದು. ಇದು ಬರೀ ನಿಮಗೆ ವರ್ಕೌಟ್ ಅಂತ ಅಲ್ಲ, ನಿಮ್ಮ ಹೆಲ್ತು, ನೀವು ಬೇರೆ ಏನೇ ರಿಕವರೀಸ್ ಇದ್ರೂ ಇಲ್ಲಿ ಅದ್ರ ಕಡೆ ಪ್ರಾಮುಖ್ಯತೆ ಕೊಡ್ತಾರೆ. ಮೈಂಡ್ ಮತ್ತು ಸ್ಪಿರಿಟ್ನ ಇಂಪ್ರೂವ್ ಮಾಡೋಕ್ಕೂ ಕೂಡ ನಾವಿಲ್ಲಿ ನೋಡ್ತೀವಿ. ಸೊ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಈ ಜಿಮ್ಮಿಗೆ ಬಂದರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ನಾವು ಎಲ್ಲರೂ ಒಂದೇ ಥರ ನೋಡ್ತೀವಿ, ಎಲ್ಲರಿಗೂ ಫಿಟ್ ಆಗಿರೋಕೆ ಹೆಲ್ಪ್ ಮಾಡ್ತೀವಿ.